ಹೊಸಕೋಟೆ ತಾಲೂಕು ಭೀಮ್ ಸೇವಾ ಸಮಿತಿ ಸಂಘಟನೆ ವತಿಯಿಂದ 134ನೇ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರ ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಜಯಂತಿ ಆಚರಣೆ ಹೊಸಕೋಟೆಯ ಅಂಬೇಡ್ಕರ್ ಭವನದಲ್ಲಿ ನಡೆದ ಕಾರ್ಯಕ್ರಮ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರ ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಪಲ್ಲಕ್ಕಿಯನ್ನು ಮೆರವಣಿಗೆ ಮಾಡಿ ಹೊಸಕೋಟೆಯ ಪ್ರಮುಖ ರಸ್ತೆಗಳಲ್ಲಿ ಚಲಿಸಿ ಆಚರಿಸಲಾಯಿತು. ಸಂವಿಧಾನ ಶಿಲ್ಪಿ ಬಿಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ತಿಳಿಸಿದ ಭೀಮ್ ಸೇವಾ ಸಮಿತಿಯ ಸಂಸ್ಥಾಪಕರಾದ ಶ್ರೀಕಾಂತ್ ರಾವಣ್ಣವರು. ಈ ಕಾರ್ಯಕ್ರಮದಲ್ಲಿ ಬಿಎಸ್ಎಸ್ ಉಡಿ ಚಿನ್ನಿ, ರೂಪೇಶ್ ರಾಜಣ್ಣ, ಪ್ರಶಾಂತ್ ಚಕ್ರವರ್ತಿ, ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ದರು.
ಏಪ್ರಿಲ್ 14ನೇ ತಾರೀಕು ಬಿಟ್ಟು ಇವತ್ತೇನಕ್ಕೆ ಮಾಡಿದ್ರಂದ್ರೆ, ಹೊಸಕೋಟೆ ತಾಲೂಕಿನಲ್ಲಿ ಇತ್ತೀಚೆಗೆ ತುಂಬಾ ಕಾಂಟ್ರವರ್ಸಿಗಳು ನಡೀತಿದ್ದು. ಆ ಕಾಂಟ್ರವರ್ಸಿಗಳು ಏನಂತ ನಾವು ಹೇಳಲ್ಲ, ಪ್ರತಿಯೊಬ್ಬರು ಗೊತ್ತಿರೋದೇನೆ. ಅದನ್ನ ನಾವೆಲ್ಲರೂ ಅಣ್ಣ ತಮ್ಮಂದಿರನ್ನ ಅಂತ ನಿರೂಪಿಸೋದಕ್ಕೇನೆ ಈ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿ, ಇನ್ನೊಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಜಾತಿಗೆ ಸೀಮಿತ ಇಲ್ಲ, ಎಲ್ಲ ಸರ್ವಧರ್ಮೀಯರಿಗೂ ಸೀಮಿತ ಅನ್ನೋ ಒಂದು ಕಾರಣಕ್ಕೆ ಇವತ್ತಿನ ದಿನ ನಾವು ಈ ಒಂದು ವೇದಿಕೆಯಲ್ಲಿ ಸರ್ವಧರ್ಮೀಯರನ್ನು ಸೇರಿಸಿ, ಪ್ರತಿಯೊಬ್ಬ ಹೋರಾಟಗಾರರನ್ನು ಸೇರಿಸಿ, ಗಣ್ಯರನ್ನು ಸೇರಿಸಿ ಈ ಒಂದು ಕಾರ್ಯಕ್ರಮವನ್ನು ವಿಭಿನ್ನವಾಗಿ ನಾವು ಆಚರಣೆ ಮಾಡಿರ್ತೀವಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪೌರ ಕಾರ್ಮಿಕರಿಗೆ ಆಗಿರ್ಬೋದು, ವಿದ್ಯಾರ್ಥಿಗಳಿಗಾಗಿರ್ಬೋದು, ಸಾಧಕರಿಗಾಗಿರ್ಬೇಕು, ನಾವು ಇವತ್ತಿನ ದಿನ ನಾವೇನೊಂದು ಕೊಡುಗೆ ಕೊಟ್ಟಿರ್ತೀರೋ ಆ ಒಂದು ಕೊಡುಗೆ ಬಂದು ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿರೋ ಮೊದಲನೇದಾಗಿ ನಮ್ಮ ಊಡಿ ಚಿನ್ನಣ್ಣನವರು, ಎರಡನೇದಾಗಿ ನಮ್ಮ ಬೊಮ್ಮೇನಹಳ್ಳಿ ರಾಜೇಶ್ ಅಣ್ಣನವರು ಸಹ ಅವರು ಈ ರೀತಿ ನಾವು ಸೀರೆಗಳು ಕೊಡ್ಬೇಕಣ್ಣ ಅಂತ ಹೇಳಿದಾಗ, ಗಿಫ್ಟ್ ಕೊಡ್ಬೇಕನ್ನೋದಾಗ ಅವರು ಈ ರೀತಿ ಸಹಾಯ ಮಾಡಿರ್ತಾರೆ. ಅದೇ ರೀತಿ ನಮ್ಮ ಹರೀಶ್ ಅಣ್ಣವರು ಸಹ ಜೊತೆಯಲ್ಲಿ ನಿಂತ್ಕೊಂಡು ನಮಗೆ ಸಹಾಯ ಮಾಡಿ ಏನೇ ಕಾರ್ಯಕ್ರಮ ಮಾಡಿದ್ರು ಸಂಪೂರ್ಣವಾಗಿ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿರ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಸರ್ವಧರ್ಮೀಯರು ನಮ್ಗೆ ಇವತ್ತಿನ ದಿನ ಯಶಸ್ವಿ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಜೈ ಭೀಮ್ ಅಂತ ತಿಳಿಸುತ್ತಾ ನಾನು ಎರಡು ಮಾತನ್ನ ವಿರಾಮ ಕೊಡ್ತೀನಿ. ಜೈ ಭೀಮ್.
ಎಲ್ರಿಗೂ ಜೈ ಭೀಮ್. ಏನಿವತ್ತು ಬಾಬಾ ಸಾಹೇಬರ 134ನೇ ಜಯಂತಿ ಹಾಗೂ ಬಾಬು ಜಗಜೀವನ್ ರಾಮ್ರವರ ಜಯಂತಿಯನ್ನ ಹೊಸಕೋಟೆ ತಾಲೂಕಿನಲ್ಲಿ ಅದ್ಧೂರಿಯಾಗಿ ಇವತ್ತು ಮೆರವಣಿಗೆ ಮೂಲಕ ನಮ್ಮ ಸಹೋದರರು ಭೀಮ್ ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಎಲ್ಲ ತಂಡದವರು ತುಂಬಾ ಅರ್ಥಪೂರ್ಣವಾಗಿ ಒಂದು ಕಾರ್ಯಕ್ರಮವನ್ನ ತುಂಬಾ ಅದ್ಭುತವಾಗಿ ಅದ್ಧೂರಿಯಾಗಿ ಭೀಮೋತ್ಸವ ಅನ್ನೋ ಕಾರ್ಯಕ್ರಮ ಹೆಸರಿಟ್ಟು ಭೀಮೋತ್ಸವನೇ ಇಲ್ಲಿ ಈ ಒಂದು ವೇದಿಕೆ ಉತ್ಸವ ರೀತಿಯಲ್ಲಿ ಇಡೀ ತಾಲೂಕಲ್ಲಿ ಉತ್ಸವ ರೀತಿಯಲ್ಲಿ ಮಾಡಿದ್ದಾರೆ. ಮೊದಲಿಗೆ ಅವ್ರಿಗೆ ಎಲ್ರಿಗೂ ಹೃದಯಪೂರ್ವಕವಾಗಿ ಭಾರತೀಯರ ಸೇವಾ ಸಮಿತಿ ವತಿಯಿಂದ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಜೊತೆಗೆ ಇವತ್ತಿನ ದಿನ ಏನು ನಾವು ಅಂಬೇಡ್ಕರ್ ಅವರು ಮತ್ತೆ ಜಗಜೀವನ್ ರಾಮ್ ಅವರು ಈ ಸಮಾಜದ ಇಬ್ರು ಎರಡು ಕಣ್ಣುಗಳಿದ್ದಂಗೆ. ಯಾಕೆಂದ್ರೆ ಇಬ್ರು ಸಹ ದಲಿತ ಸಮುದಾಯಕ್ಕೆ ಯಾವುದೇ ಎಡ ಬಲ ಅಂದಿರ, ಯಾವುದೇ ಒಂದು ಜಾತಿಗೆ ಸೀಮಿತ ಅಲ್ದಿರ, ಏನು 101 ಉಪಜಾತಿಗಳಿದ್ದಾವೆ, 101 ಜಾತಿಗಳಿದ್ದಾವೆ, ಎಲ್ರಿಗೂ ದಲಿತರು ಅನ್ನೋದಕ್ಕೆ ಒಂದು ಎರಡು ಕಣ್ಣಿದ್ದಂಗೆ. ಅವ್ರು ಎಲ್ಲರೂ ಇಬ್ಬರೂ ಸಹ ಸಮಾನತೆಯಿಂದ ಈ ಸಮಾಜಕ್ಕೆ ಕೊಡುಗೆ ಕೊಟ್ಟಿದ್ದಾರೆ. ಈಗಾಗಲೇ ನಾವು ಭಾರತೀಯರ ಸೇವೆ ಏನು ನಮ್ಮ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡೂ ತಂಡದವರು ಇವತ್ತು ವಂಚಿತರಾಗಿರೋದು ನಾವು ಇಬ್ಬರೇ. ನಾವು ಅಣ್ಣ ತಮ್ಮಂದ್ರು ಏನಿದ್ದೀವಿ, ಎಡಬಲ ಅಂತ ಅನ್ಕೊಂಡು ನಮ್ಮನ್ನ ದೂರ ಮಾಡ್ತಾ ಇದ್ದಾರೆ. ರಾಜಕೀಯದ ಒಂದು ಉದ್ದೇಶ ಇಟ್ಕೊಂಡು, ರಾಜಕೀಯದ ಒಂದು ವೋಟ್ ಬ್ಯಾಂಕ್ಗೋಸ್ಕರ ಇಲ್ಲಿ ಇಬ್ಬರನ್ನು ಹೊಡೆಯುವಂತ ಎಲ್ಲ ಕೆಲಸ ಆಗ್ತಾ ಇದೆ. ನಮ್ಗೇನು ಬೇಡ, ನಮ್ಗೆ ಸಮಾನತೆಯಿಂದ ತಗೊಂತೀವಿ, ಪರವಾಗಿಲ್ಲ, ನಾವು ಹಂಚ್ಕೊಂತೀವಿ, ಸಮಾನತೆಯಿಂದ ಅರ್ಧ ಅರ್ಧ ಮಾಡ್ಕೊಂತೀವಿ, ಪರವಾಗಿಲ್ಲ. ಆದ್ರೆ ನಮ್ಮ ಸಮುದಾಯದವರಿಗೆ ಅನ್ಯಾಯ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಭಾರತ ಏನು ಮಹದೇವಪುರ ಕ್ಷೇತ್ರದಲ್ಲಿ ಈಗಾಗಲೇ ದಲಿತ ಸಂಘ ಅಂತ ಹೇಳ್ಬಿಟ್ಟು ಮಹದೇವಪುರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಎಲ್ಲರೂ ಸೇರಿ ಸಮಾನತೆಯಿಂದ ನಾವು ಒಗ್ಗಟ್ಟಾಗಿ ಜಯಂತಿಯನ್ನು ಮಾಡಿದ್ದೀವಿ. ಅದೇ ತೀರ ಇವತ್ತು ನಾವು ನಮ್ಮ ರಾವಣ್ಣವರು ಸಹ ಈ ಹೊಸಕೋಟೆಯಲ್ಲಿ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಇದು ಶಾಶ್ವತವಾಗಿ ಒಂದು ಎಲ್ಲರೂ ಒಂದಾಗ್ಲಿ, ಅಣ್ಣ ತಮ್ಮಂದ್ರಾಗಿ ಒಂದು ಕುಟುಂಬದವರಾಗಿ ಹೋಗ್ಲಿ, ಏನ್ ಬರುತ್ತೆ ಇಬ್ರು ಹಂಚ್ಕೊಂಡ್ ತಿನ್ನೋಣ ಹೊರತು ನಾವೆಲ್ಲರೂ ಕಿತ್ಲಾಡ್ಕೊಂಡು ಬೇರೆಯವ್ರಿಗೆ ಅವಕಾಶ ಮಾಡ್ಕೊಡ್ತೀರಾ. ಈ ಸಮುದಾಯ ಬೆಳೀಲಿ, ಉಳಿಲಿ. ಜೊತೆಗೆ ಅಂಬೇಡ್ಕರ್ ಅವರ ಆಶೀರ್ವಾದ ಎಲ್ರಿಗೂ ಇದೆ, ಎಲ್ರಿಗೂ ಸಮಾನತೆ ಸಿಗಲಿ. ಆಮೇಲೆ ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಿದಂಥ ಎಲ್ರಿಗೂ ನನ್ನ ಹೃದಯಪೂರ್ವಕವಾಗಿ ಅಭಿನಂದಿಸಿ, ಮತ್ತೆ ಜೊತೆಗೆ ನಾವು ಸದಾ ಭಾರತೀಯರ ಸೇವಾ ಸಮಿತಿ ಅಲ್ಲದೆ ಸುಮಾರು ಒಕ್ಕೂಟದ ಒಂದು 80 ಸಂಘಟನೆಗಳು ರಾವಣ್ಣ ಅವ್ರ ಜೊತೆ ಇರ್ತೀವಿ. ಅವರ ಜೊತೆಗೆ ಅವ್ರನ್ನ ಇಡೀ ರಾಜ್ಯದಲ್ಲಿ ಸಂಘಟನೆಯಿಂದ ಎಲ್ಲ ಹೋರಾಟಗಳಲ್ಲಿ ಭಾಗವಹಿಸಿ ಅವ್ರನ್ನ ಅವರ ತಂಡದವರಿಗೆ ಈ ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನ ಕೊಡಿಸೋದ್ರ ಮೂಲಕ ಭಾರತೀಯರ ಸೇವಾ ಸಮಿತಿ ಅವ್ರ ಜೊತೆಗೆ ಇರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೀನಿ. ಜೈ ಭೀಮ್, ಜೈ ಅಂಬೇಡ್ಕರ್, ಜೈ ಬಿ ಜಗಜೀವನ್ ರಾಮ್. ಮಾತಾಡಿ.